ಮಗು ಥರ ಮನಸ್ಸಿರುವಂಥ ವ್ಯಕ್ತಿ ಸರ್. ನಾನು ನೋಡ್ದಂಗೆ ತುಂಬ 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 ಹತ್ತಿರದಿಂದ ನಾನು ಅವ್ರ ಅಳುನ ನೋಡಿರುವಂಥ ವ್ಯಕ್ತಿ ಸರ್. ನಾನು ಎರಡು ಮೂರು ಸಲ ಟ್ರೈ ಮಾಡಿದೆ, ಬಟ್ ಅವ್ರು ತುಂಬ ಬ್ಯುಸಿಲಿದ್ದೆ, ಆ ಡೇಟ್ಸ್ ಅದು ಇದು ಅಂತೇಳಿ ತಂಗೆ ಎಕ್ಸ್ಪ್ರೆಷನ್ ಕೊಟ್ಟರು ನನಗೆ. ಕಲಾಭಿಮಾನಿ ದೇವರುಗಳಿಗೆ ಅವ್ರ ಅಭಿಮಾನಿಗಳು ಮತ್ತು ಡಾಕ್ಟರ್ ರಾಜ್ಕುಮಾರ್ ಸರ್ ಅಭಿಮಾನಿಗಳು, ಪುನೀತ್ ಸರ್ ಅಭಿಮಾನಿಗಳು ಎಲ್ರಿಗೂ ಅವ್ರ ಮನೆ ನನ್ನ ಅಣ್ಣನ ಸಿನಿಮಾ ನಿನ್ನ ಮಾತಾಡೋದು ನಿನ್ನ ಮಾತಾಡೋದ್ರಲ್ಲಿ ಚುಲ್ ತಿರ್ಸ್ಕೊತೀಯಾ, ಮಾತಾಡ್ಕೊ, ನನಗೇನಾಗಬೇಕಾಗೈತೆ.
ಹ್ಮ್.
ಯಾರಾದರೂ ಕಲಾವಿದರು ಬಂದ್ಬಿಟ್ಟು, ಯಾರಾದರೂ ಹೀರೋಯಿನ್ಸ್ ಬಂದ್ಬಿಟ್ಟು ನಿಮ್ಗೆ ಕಂಪ್ಲೇಂಟ್ ಮಾಡಿದಾರಾ? ಓಂ ಪ್ರಕಾಶ್ ಮನ್ಮಥನ ಕೃಷ್ಣ ಕೊಳಲಿಟ್ಕೊಂಡು ಏನು ನಿಂತ್ಕೊಂಡ್ಬಿಟ್ಟಿದ್ದೀನಿ ನಾನು, ಎಲ್ಲ ಬ ಗೋಪಿಕಾಸ್ತ್ರೀಯರೆಲ್ಲ ಬಂದ್ಬಿಟ್ಟು ಮಾತಾಡ್ಸೋಕ್ಕೆ.
ಓಕೆ. ಹ್ಮ್.
ನನಗೆ ನನ್ನ ತಪ್ಪನ್ನು ಹೇಳಬೇಕು, ನನಗೆ ಅದು ತುಂಬ ಇಷ್ಟ. ನಾನು ಮಾಡೋ ಕೆಲಸದಲ್ಲಿ ನನ್ನ ತಪ್ಪನ್ನು ಹುಡುಕ್ಬೇಕು ಯಾರಾದರೂ. ದೇವ ಅಂತ ಒಂದು ಪಿಕ್ಚರ್ ಸರ್, ಅದರಲ್ಲಿ ವಿಷ್ಣು ಸರ್ದು ಪಿಕ್ಚರ್ ಅದು. ದೇವರಾಜ್ ಸರು ಯಾರಿಗೋ ಒಬ್ರಿಗೆ ಮಾತಾಡಬೇಕಾದ್ರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಮ್ಮ ವಿಜಯ ರೆಡ್ಡಿ ಸರ್ ಹತ್ರ ಒಂದು ಇದೇನಂತಂದ್ರೆ, ಸೀನ್ ತೆಗಿಬೇಕಾದ್ರೆ ಸೀನ್ನ ನೋಡ್ತಾ ಇದ್ದಂಗೆ ಹಂಗೆ ಅಕ್ಕಪಕ್ಕದಲ್ಲಿರೋರ್ನ ಅಬ್ಸರ್ವ್ ಮಾಡ್ತಾರೆ. ನಾನು ಸ್ವಲ್ಪ ಹಿಂಗಿಂಗೆಲ್ಲ ಅನ್ನಲ್ಲ, ಹಿಂಗಿಂಗೆಲ್ಲ ಅಂತೀನಿ. ಅದಕ್ಕೆ ನಾನು ತಲೆ ಕೆರ್ಕೋತೀನಿ. ತಲೆ ತಾನೇ ಕೆರ್ಕೊಂಡಿದ್ದು ನಾನು.
ದರ್ಶನ್ ಅವ್ರನ್ನ ನೀವು ಆರಂಭದಿಂದ ನೋಡ್ಕೊಂಡು ಬಂದಿದ್ದೀರಾ, ಅವ್ರನ್ನ ವೈಯಕ್ತಿಕವಾಗಿ ಇಷ್ಟಪಡ್ತೀನಿ ಅಂತ ಹೇಳಿದ್ರಿ.
ಎಸ್ ಸರ್.
ನಾವು ಕೂಡ ಅವ್ರನ್ನ ಬಹಳ ಹತ್ರದಿಂದ ನೋಡಿರೋದ್ರಿಂದ ಕಳೆದ ಹದಿನೈದು ಹದಿನಾರು ವರ್ಷಗಳಲ್ಲಿ ಅವರ ಲೈಫ್ ಅಲ್ಲಿ ಆದಂತಹ ಘಟನೆಗಳನ್ನೆಲ್ಲ ಗಮನಿಸಿದಾಗ ಯಾಕೆ ಹಂಗಾಯ್ತು ಅಂತ ಒಂದು ಪ್ರಶ್ನೆ ಬರುತ್ತೆ.
ಸೊ ಅಂಥ ಒಳ್ಳೆ ವ್ಯಕ್ತಿ, ಆಮೇಲೆ ಮಗು ಥರ ಮನಸ್ಸಿರುವಂಥ ವ್ಯಕ್ತಿ ಸರ್. ನಾನು ನೋಡ್ದಂಗೆ ಅವರು ಏನಾದರೂ ಇದ್ರೆ ಹೇಳ್ಕೊಳ್ಳೋರು, ಮಾಡೋರು.
ಹ್ಮ್. ಹ್ಮ್. ಹ್ಮ್.
ನಾನು ತುಂಬ ರೇಗಿಸ್ತಾ ಇದ್ದೆ ಅವ್ರಿಗೆ, ಅವ್ರಿಗೆ ತುಂಬ ಇದು ಮಾಡ್ತಿದ್ದೆ, ನಗಬೇಕು ನಾವು ಚೆನ್ನಾಗಿ, ನಂಗೆ ತುಂಬ ಆಸೆ.
ಹ್ಮ್. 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 ಹ್ಮ್.
ನನ್ಗೆ ಇಷ್ಟವಾದ ವ್ಯಕ್ತಿ ಕಂಡ್ರೆ ನಾನು ತುಂಬ ರೇಗಿಸ್ತಾ ಇರ್ತೀನಿ, ಮಾತಾಡ್ತಿರ್ತೀನಿ, ಇದು ಮಾಡ್ತೀನಿ. ಅವ್ರು ಏ ಇದು ಗುರುಗಳೇ ನೀವು ಇಲ್ವೋ ನೀವೊಂದು ಹಂಗೆ ಹಿಂಗೆ ಅಂತ ಪಾಪ ತುಂಬ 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 ಹತ್ತಿರದಿಂದ ನಾನು ಅವ್ರ ಅಳುನ ನೋಡಿರುವಂಥ ವ್ಯಕ್ತಿ ಸರ್.
ಹ್ಮ್.
ಎಷ್ಟೋ ಸರಿ ಅಳು ಹತ್ತಿಲ್ಲ ಅಷ್ಟೇ, ಕಣ್ಣಲ್ಲಿ ನೀರು ಬಂದು ನಂಗೆ ನಿಂತ್ಕೊಳ್ಳುತ್ತೆ.
ಹ್ಮ್.
ತುಂಬ ಅಂದರೆ ತುಂಬ ಪ್ರಬುದ್ಧವಾದ ವ್ಯಕ್ತಿನ, ಒಬ್ಬ ಸ್ನೇಹ ಜೀವಿನ ನೋಡಿದ್ದು ನಾನು ಅವರಲ್ಲಿ, ನಾನು ನಿಜವಾಗ್ಲೂ ಆಗ್ತಾ ಇದ್ದೆ.
ಹ್ಮ್.
ಬಟ್ ವಿಧಿ ಆಟ ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ಅವ್ರ ಜೊತೆಲಿ ಇಲ್ಲ, ನಮ್ಗೆ ವಿಷಯಗಳು ಗೊತ್ತಿಲ್ಲ, ಗೊತ್ತಿಲ್ಲದೆ ನಾವು ಮಾತಾಡೋದು ತಪ್ಪು.
ಹ್ಮ್. ಹ್ಮ್. ಈ ಮಧ್ಯದಲ್ಲಿ ಅವ್ರ ಜೊತೆ ಮಾತಾಡಿದ್ರೆ ಈಗ ಲಾಸ್ಟ್ ಒಂದ್ ಒಂದೂವರೆ ವರ್ಷದಲ್ಲಿ ಏನಾದ್ರು ಮಾತಾಡಿದ್ರೆ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಹ್ಞೂ ಇಲ್ಲ,
ಮಾತಾಡಿಲ್ಲ, ಸಂಪರ್ಕ ಇಲ್ಲ. ಮತ್ತೆ ನೀವು ಶಿವಣ್ಣ ಬಗ್ಗೆನೂ ಬಹಳ ಹೇಳಿದ್ರಿ. ಶಿವಣ್ಣ ಜೊತೆ ನಿಮ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಜೆಲ್ ಆಯ್ತು. ಬಟ್ ಮಧ್ಯದಲ್ಲಿ ಗ್ಯಾಪ್ ಆಗೋಯ್ತು. ಎಲ್ಲೋ ಒಂದ್ ಕಡೆ ಶಿವಣ್ಣ ಜೊತೆ ಇನ್ನೊಂದಷ್ಟು ಸಿನಿಮಾ ಮಾಡ್ತಾರೆ ಓಂ ಪ್ರಕಾಶ್ ರಾವ್ ಅಂತೆಲ್ಲ ನನ್ಗೆ ಚರ್ಚೆಗಳಾದ ಸಂದರ್ಭದಲ್ಲಿ ಬಂತು. ಆ, ಶಿವ ಸಿನಿಮಾ ಮಾಡಿದ್ರಿ ಅಲ್ಲ, ಅದಾದ ನಂತರ ಕೂಡ ಶಿವಣ್ಣ ಮತ್ತು ನಿಮ್ಮ ಕಾಂಬಿನೇಷನ್ ಅಲ್ಲಿ ಏನೋ ಸಿನಿಮಾ ಬರುತ್ತೆ, ಯಾಕೆ ಆ- ಆ- ಅದು ಕಾಂಬಿನೇಷನ್ ಆಗ್ಲಿಲ್ವಾ? ಏನ್ ಏನಲ್ಲಿ ಏನ್ ವ್ಯಾಕ್ಯೂಮ್ ಆಗಿದ್ದೇನು ಅಂತ ಹ್ಮ್.
ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ, ನನಗೆ ಐಡಿಯಾ ಇಲ್ಲ. ನಾನು ಎರಡು ಮೂರು ಸಲ ಟ್ರೈ ಮಾಡಿದೆ, ಬಟ್ ಅವ್ರು ತುಂಬ ಬ್ಯುಸಿಲಿದ್ದೆ, ಆ ಡೇಟ್ಸ್ ಅದು ಇದು ಅಂತೇಳಿ ತಂಗೆ ಎಕ್ಸ್ಪ್ರೆಷನ್ ಕೊಟ್ಟರು ನನಗೆ.
ಹ್ಮ್. ಹ್ಮ್.
ನಂಗೆ ತುಂಬ ಆಸೆ, ನಮ್ಗೆ ನಮ್ಗೆ ಇಷ್ಟವಾದ ಹೀರೋ ನಾವು ಕೆಲಸ ಮಾಡಿ ಕಮರ್ಷಿಯಲ್ ಪಿಕ್ಚರ್ ಮಾಡೋಕೆ ನಮ್ಗೆ ಆಸೆ ಇಲ್ವಾ ಸರ್? ನಾವು ಆಲ್ರೆಡಿ ಸಿನಿಮಾ ಮಾಡಿದ್ದೀವಿ.
ಕರೆಕ್ಟು.
ನನಗೆ ಇವತ್ತು ತುಂಬಾ ಆಸೆ, ಮಾಡಿದ್ರೆ ಮಾಡೋಣ, ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ.
ಹ್ಮ್. ಹ್ಮ್.
ಅವ್ರಿಗೂ ಇಷ್ಟ ಇರಬೇಕು, ಓಂ ಪ್ರಕಾಶ್ ಡೈರೆಕ್ಷನ್ನ ನಾನು ಕೆಲಸ ಮಾಡಬೇಕು ಅನ್ನೋ ವಿಷಯ ಅವ್ರಿಗೂ ಬಂದರೆ ನನಗೂ ತುಂಬ ಖುಷಿ ಅಲ್ಲ. ಕಲಾಭಿಮಾನಿ ದೇವರುಗಳಿಗೆ ಅವ್ರ ಅಭಿಮಾನಿಗಳು ಮತ್ತು ಡಾಕ್ಟರ್ ರಾಜ್ಕುಮಾರ್ ಸರ್ ಅಭಿಮಾನಿಗಳು, ಪುನೀತ್ ಸರ್ ಅಭಿಮಾನಿಗಳು ಎಲ್ರಿಗೂ ಅವ್ರ ಮನೆ ನನ್ನ ಅಣ್ಣನ ಸಿನಿಮಾ ನಮ್ಮ ಇವರು ಸಿನಿಮಾ ಮಾಡ್ತಿದ್ದಾರೆ ಅಂತಂದಾಗ ಅವ್ರಿಗೂ ಆ ಜೆಲ್ಲಿದ್ರೆ ನನಗೂ ತುಂಬ ಆಸೆ, ಒಂದು ಅವಕಾಶ ಸಿಗುತ್ತೆ.
ಹ್ಮ್
ಆ ಥರ ಅವಕಾಶ ಯಾವತ್ತು ಬರುತ್ತೋ ಗೊತ್ತಿಲ್ಲ, ಬಂದಾಗ ಖಂಡಿತ ಮಾಡೋಣ ಸರ್.
ಸರ್, ಈಗ ಓಂ ಪ್ರಕಾಶ್ ರಾವ್ ಅಂದ ತಕ್ಷಣ ನಿಮ್ಮ ಬಗ್ಗೆ ಬಹಳಷ್ಟು ಟೀಕೆಗಳು ಬೇರೆ ಬೇರೆ ತರ ಕೇಳ್ಬರುತ್ತೆ. ನಾನು ಇನ್ನೇರುವ ಕೇಳ್ಬೋದಲ್ವಾ? ನಟಿಯರ ಜೊತೆ ಆ, ಓಂ ಪ್ರಕಾಶ್ ರಾವ್ ಅವರು ತುಂಬಾ ರೂಡ್ ಆಗಿ ನಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಹ್ಮ್ ಆರೋಪ ಯಾರು ಬಂದ್ ಮಾಡಲ್ಲ, ಯಾರು ನಟಿಯರು ಬಂದು ಯಾರು
ಹೇಳಿರೋರು ಯಾರು? ಆಹಾ, ನಾನು ಹೇಳಿದೆ ನಿಮ್ಮ ಕಿವಿಗಾದ್ರೂ ಊದೋಕೆ ಯಾರು ಯಾರೋ ಒಬ್ಬ ವ್ಯಕ್ತಿ ಬೇಕಲ್ವಾ?
ಹ್ಮ್ ಕರೆಕ್ಟ್.
ಯಾರು ಯಾರು ಹೇಳಿದ್ದು ನನಗೆ ಹೇಳಿ ಸಾಕು, ನಾನು ಉತ್ತರ ಕೊಡ್ತೀನಿ, ಈಗಲೇ ಕೊಡ್ತೀನಿ ಅಲ್ವಾ?
ಹ್ಮ್ ಹ್ಮ್ ಆ, ಇದೆಲ್ಲ ಹ್ಮ್ ಹ್ಮ್
ರೂಮರ್ ರೂಮರೇ, ನಿನ್ನ ನಿನ್ನ ಮಾತಾಡೋದು ನಿನ್ನ ಮಾತಾಡೋದ್ರಲ್ಲಿ ಚುಲ್ ತಿರ್ಸ್ಕೊತೀಯ, ಮಾತಾಡ್ಕೊ, ನನಗೇನಾಗಬೇಕಾಗೈತೆ?
ಹ್ಮ್
ಯಾರಾದರೂ ಕಲಾವಿದರು ಬಂದ್ಬಿಟ್ಟು, ಯಾರಾದರೂ ಹೀರೋಯಿನ್ಸ್ ಬಂದ್ಬಿಟ್ಟು ನಿಮ್ಗೆ ಕಂಪ್ಲೇಂಟ್ ಮಾಡಿದಾರಾ, ಈ ಥರ ಓಂ ಪ್ರಕಾಶ್ ರೂಢಾಗಿ ನಡ್ಕೋತಾನೆ, ನಮ್ಮ ರೂಮ್ ಕೊಟ್ಬಿಟ್ಟು ತಪ್ಪಾಗಿ ನಡ್ಕೋತಾನೆ ಅಂತ ಯಾರಾದರೂ ಹೇಳಿದಾರಾ?
ಹ್ಮ್ ಹ್ಮ್
ನಾನು ತಪ್ಪಾಗಿ ನೋಡ್ಕೋಬೇಕಾದ್ರೆ ಅವ್ರು ಸುಮ್ಮನೆ ನಿಂತಿರ್ತಾರೆ ಎಲ್ಲರೂ ಪಾಪ, ಓಂ ಪ್ರಕಾಶ್ ಬನ್ನಿರಿ, ಕರ್ನಾಟಕದಲ್ಲಿ ನೀವು ಒಬ್ಬರೇ ಗಂಡಸರು, ಇನ್ಯಾರು ಗಂಡಸರೇ ಇಲ್ಲ ಅಂತ ಹೇಳ್ತಾರಾ?
ಹ್ಮ್
ಇಲ್ಲ ತಾನೇ, ರೆಸ್ಪೆಕ್ಟ್ ಇದೆ ತಾನೇ ಅವ್ರನ್ನ ಅವ್ರಿಗೂ.
ಕರೆಕ್ಟ್, ಹೌದು.
ಅವರು ನನ್ನ ಹತ್ರ ಮಾತಾಡ್ಬೇಕಾದ್ರೆ ರೆಸ್ಪೆಕ್ಟಬಲ್ಲೇ ಮಾತಾಡ್ತಾರೆ. ಯಾರು ನಿಮಗೆ ಹೇಳಿದ್ದು ಈ ಥರ ಓಂ ಪ್ರಕಾಶ್ ರೂಢಾಗಿ ನಡ್ಕೋತಾನೆ ಅಂತ ಒಬ್ಬರೇ ಹೆಸರು ಹೇಳಿ ಸಾಕು ನನಗೆ, ನಾನು ಉತ್ತರ ಕೊಡ್ತೀನಿ.
ಹ್ಮ್
ಆ ಥರ ಇಲ್ಲ, ಮಾತಾಡೋರು ಮಾತಾಡ್ತಾ ಇರ್ತಾರೆ, ಮಾತಾಡ್ಕೊಳ್ಳಿ, I don't care. ಅದಕ್ಕೆಲ್ಲ ನಾನು ಯೋಚನೆ ಮಾಡೋದು
ತಲೆನೇ ಕೆಡಿಸ್ಕೊಳ್ಳೋದು.
ಸರ್. ಏನು ಸುಮ್ಮನೆ ಕೂತಿರ್ತಾರ ಸರ್ ಎಲ್ಲರೂ?
ಹ್ಮ್ ಹ್ಮ್ ಹ್ಮ್
ಏನು ಏನು ಓಂ ಓಂ ಪ್ರಕಾಶ್ ಮನ್ಮಥನ ಕೃಷ್ಣ ಕೊಳಲಿಟ್ಕೊಂಡು ಏನು ನಿಂತ್ಕೊಂಡ್ಬಿಟ್ಟಿದ್ದೀನಿ ನಾನು?
ಓಕೆ.
ಎಲ್ಲ ಗೋಪಿಕಾಸ್ತ್ರೀಯರೆಲ್ಲ ಬಂದ್ಬಿಟ್ಟು ಮಾತಾಡ್ಸೋಕ್ಕೆ. ನಾನೊಬ್ಬ ಕೆಲಸಗಾರ ಸರ್, ನಾನೊಬ್ಬ ಕೆಲಸಗಾರನಾಗ ಏನು ಮಾತಾಡಬೇಕು ಅದು ನಾನು ಮಾತಾಡೇ ಮಾತಾಡ್ತೀನಿ. ಅವರು ನನ್ನ ಹತ್ರ ಯಾವ ರೀತಿ ರೆಸ್ಪೆಕ್ಟಬಲ್ ಇರಬೇಕು ಆ ರೀತಿ ಇರ್ತಾರೆ.
ಹ್ಮ್
ಅವ್ರಿಗೆ ಇಷ್ಟ ಇದ್ರೆ ಇರ್ತಾರೆ, ಇಲ್ಲಾಂದ್ರೆ ಬೇಡ ಅಂತಾರೆ. ಅದು ಅಷ್ಟೇ ನೀನೆ. ಪಾಪ ಅವರು ಹೆಣ್ಮಕ್ಳು ಕೂಡ ನಮಗೆ ತುಂಬ ಗೌರವ ಕೊಟ್ಟು ನಡ್ಕೊಂಡಿದ್ದಾರೆ, ನಾವು ಅಷ್ಟೇ ಗೌರವವಾಗಿ ನಡ್ಕೊಂಡಿದ್ದೀವಿ
ಅದು ನಿಮ್ದೊಂದು ಸ್ಟೈಲು. ಸೆಟ್ಟಲ್ಲಿ ನಿಮ್ಮನ್ನ ಬಹಳಷ್ಟು ಸಲ ನಾನು ಸೆಟ್ಟಲ್ಲಿ ನೋಡಿದ್ದೀನಿ. ಅದು ನಿಮ್ಮ ಸ್ಟೈಲು. ಈಗ ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ. ಒಬ್ರು ಕ್ಯಾಮ್ರಾ ಹಿಂದೆ ಕೂತ್ಕೊಂಡು ಕಾಮಾಗಿ ಆಕ್ಷನ್ ಕಟ್ ಹೇಳ್ತಾರೆ. ನೀವು ಸೆಟ್ಟಲ್ಲಿ ಯಾವಾಗಲೂ ಆಕ್ಟಿವ್ ಆಗಿದ್ದುಕೊಂಡು ನೀವು ಒಂದು ರೀತಿ ಡೈರೆಕ್ಟ್.
ಸರ್. ಸೆಟ್ಟಲ್ಲಿ ಒಂದು ಇನ್ನೂರೈವತ್ತು ಜನ ಇರ್ತಾರೆ ಸರ್.
ಕರೆಕ್ಟ್. ಹ್ಮ್
ಸರ್ ಮಂಕಾಗಿ ಸಿನಿಮಾ ಮಾಡಿ ಅಂದರೆ ಅವರು ಇಟ್ಕೊಡ್ತಾರೆ, ಕೊಡೋಲ್ಲ ಅಂತಲ್ಲ.
ಹ್ಮ್ ಹ್ಮ್
ನನ್ನ ಸ್ಟೈಲ್ ಆಫ್ ವೇ ಇದು. ಎಲ್ಲರೂ ನಗ್ತಾಗ್ತಾ ಇರಬೇಕು, ಎಲ್ಲರೂ ನಗನಗ್ತಾ ಇರಬೇಕು. ನನಗೆ ಯಾವುದೇ ಒಬ್ಬ ವ್ಯಕ್ತಿ ನನಗೆ ಯಾವುದೇ ಒಬ್ಬ ವ್ಯಕ್ತಿ ಸೀರಿಯಸ್ ಆಗಿ ಕೆಲಸ ಮಾಡೋದು ಇಷ್ಟ ಆಗಲ್ಲ ಸರ್.
ಹಾ ಹ್ಮ್
ಮಾಡ್ಕೂಡ್ ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ಮಾಡಬೇಕು, ಅದು ನಂಗೆ ತುಂಬ ಇಷ್ಟ. ನಗ್ರಿ, ಬನ್ನಿ, ಮಾತಾಡಿ, ನಿಮ್ಗೆ ಅನ್ಸಿದ್ದು ನನಗೆ ಹೇಳಿ, ನಾನು ತಪ್ಪು ಮಾಡ್ತಿದ್ದೆ ತಿದ್ದಿ ಸರ್, ಈ ಡೈಲಾಗ್ ಹಿಂಗೆ ಸರ್, ಇದೇ ಹಿಂಗೆ ಹಿಂಗೆ ಸಪೋರ್ಟ್ ಮಾಡಿ. ನೀವು ಯಾವಾಗ ಅವ್ರ ಜೊತೇಲಿ ಇರ್ತೀರಾ, ಅವ್ರು ನಮ್ಮ ಜೊತೇಲಿ ಇರ್ತಾರೆ. ಅದು ಬಿಟ್ಬಿಟ್ಟು ನಾವು ತುಂಬ ಡೈರೆಕ್ಟರ್ ಅಂದರೆ ಸ್ಟ್ರಿಕ್ಟು, ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತಂದರೆ ನಮ್ಮ ಲೂಪೋಲ್ಸ್ಗಳನ್ನ ಹೇಳಲ್ಲ ಅವರು. ಈ ಡೈಲಾಗ್ ಹಿಂಗೆ ಇದೆ, ಈ ಪದ ಹಿಂಗೆ, ಈ ಸೀನ್ ಹಿಂಗೆ ತೆಗಿಬೇಕು ಅಂತ, ಇಲ್ಲ ನನಗೇನೋ ಅನ್ನಿಸ್ತು ಈ ಪದ ಹಿಂಗೆ ಹೇಳಬೇಕು, ಜಾಸ್ತಿ ಹೇಳಲ್ಲ ಸರ್.
ಹ್ಮ್ ಹ್ಮ್
ನನಗೆ ನನ್ನ ತಪ್ಪನ್ನು ಹೇಳಬೇಕು, ನನಗೆ ಅದು ತುಂಬ ಇಷ್ಟ. ನಾನು ಮಾಡೋ ಕೆಲಸದಲ್ಲಿ ನನ್ನ ತಪ್ಪನ್ನು ಹುಡುಕ್ಬೇಕು ಯಾರಾದರೂ. ನನ್ನ ಜೊತೆ ಕೂತಿರೋ ರೈಟ್ರುಗಳಾಗಿರ್ಬೋದು, ಸಂಭಾಷಣೆಕಾರರಾಗಿರ್ಬೋದು, ಕೆಲಸಗಾರ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, any one any one technician, ಕಲಾವಿದ್ರಿಗೂ ಇದಿದೆ. ದಯವಿಟ್ಟು ನನ್ನ ತಪ್ಪು, ನಂದೇನೋ ತಪ್ಪು ಹೇಳ್ಕೊಡ್ತಿದ್ರೆ, ತಪ್ಪು ಮಾಡಿದರೆ, ಈ ಸೀನ್ ಹಿಂಗೆ ತೆಗಿತಿದ್ದಿ, ಇದು ಹಿಂಗೆ ಹೇಳ್ಬೋದಾಗಿತ್ತಲ್ಲ ಅಂತ ಒಂದು ಸಜೆಷನ್ ಕೊಟ್ಟರೆ ಅದಕ್ಕಿನ್ನ ದೊಡ್ಡ ವಿಷಯ ಇನ್ಯಾವುದೂ ಇಲ್ಲ ಸರ್ ನನ್ನ ಲೈಫಲ್ಲಿ. ನಂಗೆ ತುಂಬ ಖುಷಿ ಸಜೆಷನ್ ತಗೊಳ್ಳೋದು.
ಆಕ್ಸೆಪ್ಟ್ ಮಾಡ್ಕೋತೀರಿ ಆಕ್ಸೆಪ್ಟ್ ಮಾಡ್ಕೋತೀರಿ.
ಆ ಯಾರಾದ್ರೂ ಹೇಳಿ ಸರ್, ನೀವು ನಂಬಲ್ಲ, ಬೆಳ್ಳೂರಂಗ ಅಂತ ಒಬ್ರು ಇದ್ರು ಸರ್, ಪ್ರೊಡಕ್ಷನ್ ಬಾಯ್ ಅವರು.
ಹ್ಮ್ ಹ್ಮ್ ಓಕೆ. ಹಾಂ
ತುಂಬ ಕೆಲಸ ಮಾಡ್ತಿದ್ರು, ತುಂಬ ಹತ್ರ ಎಲ್ಲರಿಗೂ, ನಿರ್ದೇಶಕರುಗಳಿಗೆ, ಅಸೋಸಿಯೇಟ್ಗೆ ಅಷ್ಟೇ ಎಲ್ಲರಿಗೂ ಹತ್ರ ಸರ್.
ಹ್ಮ್
ದೇವ ಅಂತ ಒಂದು ಪಿಕ್ಚರ್ ಸರ್, ಅದರಲ್ಲಿ ವಿಷ್ಣು ಸರ್ದು ಪಿಕ್ಚರ್ ಅದು. ಅದರಲ್ಲಿ ದೇವರಾಜ್ ಸರು ಯಾರಿಗೋ ಒಬ್ರಿಗೆ ಮಾತಾಡಬೇಕಾದ್ರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಚೆನ್ನಾಗಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರು ಹಿಂಗೆ ಕೆಟ್ಲು ತೊಗೊಂಡೋಗ್ತಿದ್ರು. ನಮ್ಮ ವಿಜಯ ರೆಡ್ಡಿ ಸರ್ ಹತ್ರ ಒಂದು ಇದೇನಂತಂದರೆ, ಸೀನ್ ತೆಗಿಬೇಕಾದ್ರೆ ಸೀನ್ನ ನೋಡ್ತಾ ಇದ್ದಂಗೆ ಹಂಗೆ ಅಕ್ಕಪಕ್ಕದಲ್ಲಿರೋರ್ನ ಅಬ್ಸರ್ವ್ ಮಾಡ್ತಾರೆ, ಏನು ರಿಯಾಕ್ಷನ್ ಬರುತ್ತೆ ಅಂತ ಹೇಳ್ಬಿಟ್ಟು.
ಹ್ಮ್
ಹಿಂಗೆ ಮಾಡ್ಬೇಕಾದ್ರೆ ಬೆಳ್ಳೂರಂಗ ಅವರು ಹಿಂಗೆ ಹೋಗ್ಬಿಟ್ಟು ಅಂತ ಹಿಂಗೆ ಹೋಗ್ಬಿಟ್ರು. ಡೈರೆಕ್ಟ್ ಕಟ್ ಅಂದ್ಬಿಟ್ಟು ಒಂದು ನಿಮಿಷ ಬಾಯಿಲಿ ಅಂತಂದ್ರು ನಮ್ಮ ಗುರುಗಳು.
ಹ್ಮ್
ಒಂದು ನಿಮಿಷ ಬಾ, ಏನು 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 ಫಾಲ್ಟ್ ಕಂಡಿರ್ದೆ ನೀನು, ನಿಂಗೆ ಇಷ್ಟ ಆಗಲಿಲ್ಲ ಈ ಶಾರ್ಟು ಅಂದರು. ಅಣ್ಣ ಇಲ್ಲ ಅಣ್ಣ ಹಂಗೆ, ಏ ಪರವಾಗಿಲ್ಲ ಕಣ ಬಾರೋ, ಹೇಳೋ ನನಗೆ ಹೇಳೋ, ನಾನು ತಿಳ್ಕೊತೀನಿ ಹೇಳೋ ಅಂದರು. ಅಣ್ಣ ಏನಿಲ್ಲ ಅಣ್ಣ, ನಾವು ಚಿತ್ರದ ಇದರಲ್ಲಿ ಚಿಕ್ಕಮಂಗ್ಳೂರು ಒಂದು ಸೀನ್ ತೆಗೆದ್ವಿ, ನೀವು ಎಜುಕೇಟೆಡ್ಸ್ ಅಲ್ಲ, ಓದಕ್ಕೆ ಬರಲ್ಲ, ದೇವ್ರನ್ನ ನೋಡಿ ಕಲ್ತ್ಕೊಳ್ರು ಅಂತೇಳಿ ಚಾವಟಿ ತಗೊಂಡೆಲ್ಲ ಹೊಡೆದ್ರಿ, ಇವ್ನು ಇಷ್ಟು ಚೆನ್ನಾಗಿ ಫ್ಲೂಯೆನ್ಸ್ ಆಗಿ ಇಂಗ್ಲೀಷ್ ಹೆಂಗಣ್ಣ ಮಾತಾಡ್ತಾನೆ ಅಂತ. ಕರೆಕ್ಟ್ ಕಣೋ, ತುಂಬ thanks ಕಣೋ ಮರಿ ಅಂತ ಹೇಳ್ಬಿಟ್ಟು ಒಂದು ಮೂರು ಅಂದರು. ಇದು ನಮ್ಮ ಡೈರೆಕ್ಟರ್ ಹತ್ರ ಇರೋ ಗುಣ ಸರ್, ಅದನ್ನು ನಾನು ಕಲ್ತ್ಕೊಂಡಿದ್ದೀನಿ.
ಹಾಂ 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 ಹ್ಮ್
ನಾನು ಎಲ್ಲರೂ ನೋಡ್ತೀನಿ, ಎಲ್ರಿಗೂ ಇಷ್ಟ ಆಗಬೇಕು ಸೀನು. ಏನಾದ್ರು ತಪ್ಪಿದ್ರೆ ದಯವಿಟ್ಟು ನನಗೆ ಹೇಳಿ. ಯೂನಿಟ್ ಹುಡುಗ ಆಗಿರ್ಬೋದು, ಪ್ರೊಡಕ್ಷನ್ ಅವ್ರು ಆಗಿರ್ಬೋದು, ಸೆಟ್ ಬಾಯ್ಸ್ ಕೆಲಸ ಆಗಿರ್ಬೋದು, ಯಾರೇ ಆಗಿದ್ರು ನಿಮ್ಗೆ ಇದೆ, ನಿಮ್ಗೆ ಹಕ್ಕಿದೆ, ನನ್ನ ಕರೆದು ನನ್ನ ಹತ್ರ ಮಾತಾಡೋ ಹಕ್ಕಿದೆ, ದಯವಿಟ್ಟು ನನ್ನ ತಿದ್ದಿ ನಾನು ತಪ್ಪು ಮಾಡಿದ್ರೆ ಅಂತ. ಅದಕ್ಕೋಸ್ಕರ ನಾನು ಫ್ರೀ ಆಗಿರ್ತೀನಿ ಸರ್ ಎಲ್ಲರ ಹತ್ರನೂ.
ಹ್ಮ್
ನಾನು ಡೈರೆಕ್ಟ್ ಅನ್ನೋದು ಸ್ಕ್ರೀನ್ ಮೇಲೆ ಅಲ್ಲಲ್ಲ ಸರ್, ಅಲ್ಲವ ನನ್ನ ವರ್ಕರ್, ನಾನು ಅಲ್ಲಿ ನಾನು ವರ್ಕರಾಗೇ ಇರಬೇಕು ಸರ್.
ಹ್ಮ್ ಹ್ಮ್
ಅದು ನನ್ನ ಭಾವನೆ, ನಾನು ಹಾಗೇ ಇದ್ದೀನಿ ಸರ್.
ಹಾ, ಬಹುಶಃ ಅದು ನೋಡೋರ್ಗೆ ಹಂಗೆ ಕಾಣಿಸುತ್ತೆ, ನೀವು ಯಾಕೆ ಸೆಟ್ಟಲ್ಲಿ ಹಿಂಗ್ ಮಾಡ್ತಾರೆ, ಹೊರಗಿಂದ ನೋಡೋರ್ಗೆ, ಸೆಟ್ ಒಳಗಿರೋರಿಗೆ ಗೊತ್ತಿರುತ್ತೆ ನೀವು ಹೇಳ್ದಂಗೆ ಕರೆಕ್ಟ್.
ಇನ್ನು ಏನು
ಈಗ ಈಗ ನೀವು ಹೇರ್ ಸ್ಟೈಲ್ ಮಾಡ್ತಾ ಇದ್ದೀರಿ
ಅಲ್ಲ ಸರ್, ಹೊಸ್ದಾಗಿ ನೋಡೋರ್ಗೆ ಏನು ಮಾಡೋಕ್ಕಾಗಲ್ಲ ಸರ್, ಅನ್ಕೊಳ್ಳಿ ಪಾಪ ಸರ್, ಗೊತ್ತಿರಲ್ಲ ಸರ್ ಪಾಪ ಕೆಲವ್ರಿಗೆ ಅನ್ಕೋತಾರೆ, ಅದು ತಪ್ಪು ಅಂತ ಹೇಳೋದು ತಪ್ಪು ಸರ್.
ಹ್ಮ್ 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 ಹ್ಮ್
ಅನ್ಕೊಳ್ಳಿ, ಏನಾದರೂ ಅನ್ಕೊಳ್ಳಿ ಪರವಾಗಿಲ್ಲ, ಒಳ್ಳೇದಾದ್ರೂ ಅನ್ಕೊಳ್ಳಿ, ಕೆಟ್ಟದಾದ್ರೂ ಅನ್ಕೊಳ್ಳಿ, ನಮ್ಗೆ ಪ್ರೀತಿಯಿಂದ ಆಶೀರ್ವಾದ ಮಾಡಿ, ಅಷ್ಟು ನಾನು ಕೇಳ್ಕೊಳ್ಳೋದು ಸರ್.
ಕರೆಕ್ಟ್. ನಮ್ಮ ಬಗ್ಗೆ ಏನೋ ಅನ್ಕೊಳ್ತಿದಾರೆ ಅನ್ನೋದೆಲ್ಲ ಖುಷಿ, ಅಟ್ಲೀಸ್ಟ್ ಅವ್ರು ಅನ್ಕೋತಿದಾರಲ್ಲ ನಮ್ಮ ಬಗ್ಗೆ.
ಅದೇ ಗೊತ್ತಿಲ್ಲ ಸರ್, ಕೆಲವರು ಅಮಾಯಕರು ಇರ್ತಾರೆ, ಅವ್ರಿಗೇನು ಗೊತ್ತು ಅವ್ರ ಪಾಪ ಏನ್ ಗೊತ್ತು ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಗ್ತಾ ನಗ್ತಾ ನಗ್ಬೋದು, ಇದು ಮಾಡ್ಬೋದು ಅನ್ನಿ.
ಹ್ಮ್ ಹ್ಮ್
ತಿಳಿದಿದ್ರೆ ತಿಳಿಸಿ ಅಲ್ವಾ. ನಾನು ಸ ಎಲ್ಲ ವಿಷಯನೂ ಸಂತೋಷ ತಗೋತೀನಿ ಸರ್.
ನೀವು ರೀಸೆಂಟಾಗಿ Phoenix shooting set last day shoot ಮಾಡಿದ್ರಿ, ಆಗ ಒಂದು ವಿಡಿಯೋ ವೈರಲ್ ಆಯ್ತು. ನೀವು ಹಿಂಗೆ ಮಾಡ್ತಾ ಇರೋಂಥದ್ದು ಒಂದು ವಿಡಿಯೋ ವೈರಲ್ ಆಯ್ತು.
Yes sir,
generally ಈ ಥರದೊಂದು ಏನೋ ಚಿತ್ರ ವಿಚಿತ್ರ ಬಿಹೇವಿಯರ್ಗಳಿರೋಂಥ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗೆಲ್ಲ ಯಾರೋ ಹಾಕಿದ ತಕ್ಷಣ ಅದು ಎಲ್ಲೆಲ್ಲೆಲ್ಲೆಲ್ಲೋ ಹೋಗುತ್ತೆ, ಅದ್ರ ಬಗ್ಗೆ ಒಂದಷ್ಟು ಕಾಮೆಂಟ್ಸ್ಗಳು ಬರುತ್ತೆ.
yes sir,
ನಾನು ಆ ಕಾಮೆಂಟ್ಸನ್ನು ಆಧರಿಸಿ ನಿಮಗೆ ಆ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಪ್ಲೀಸ್ ಸರ್, ದಯವಿಟ್ಟು ಕೇಳಿ.
ಬಹಳಷ್ಟು ಜನ ಅಲ್ಲಿ ಕಮೆಂಟ್ ಹಾಕಿರೋದು, ಓಂಪ್ರಕಾಶ್ ರಾವ್ ಅವರು ಯಾವಾಗಲೂ ಸೆಟ್ಟಲ್ಲಿ ಅಥವಾ ಎಲ್ಲೇ ನೋಡಿದ್ರು ಈ ಥರ ಅವರು ಬಿಹೇವಿಯರ್, ಈ ಥರ ತಲೆ ಕೆರ್ಕೊಳ್ಳೋ ಅಂಥದ್ದು ಮಾಡ್ತಾರೆ ಅನ್ನೋದು ಯಾಕೆ ಅಂತ ಅವ್ರಿಗೆ ನೀವು ಹೇಳ್ತೀರಿ ಈ ಬಾಡಿ ಲ್ಯಾಂಗ್ವೇಜ್?
ನೀವು ತ ತುಂಬ ಟೆನ್ಷನ್ ಆದಾಗ ಏನು ಮಾಡ್ತೀರಾ ಸರ್?
ಹ್ಮ್ ಆಬ್ವಿಯಸ್ಲಿ ಹಿಂಗೆ ಅನ್ಕೋತೀವಿ, ಏನೋ ಒಂದು ಸ್ವಲ್ಪ ಯೋಚನೆ ಮಾಡ್ತೀವಿ ತಲೆ.
ಏನೋ ಒಂದು ಯೋಚನೆ ಮಾಡ್ತೀರಾ.
ಹ್ಮ್
ನೀವು ಓದಿರೋರು ಎಜುಕೇಟೆಡು, ನಾನು ಅನ್ಎಜುಕೇಟೆಡು, ನಾನು ಸ್ವಲ್ಪ ಹಿಂಗಿಂಗೆಲ್ಲ ಅನ್ನಲ್ಲ, ಹಿಂಗಿಂಗೆಲ್ಲ ಅಂತೀನಿ. ನನಗೆ ಅಲ್ಲಿನ ಕೆಲಸ ಕರೆಕ್ಟಾಗಿ ಆಗಲಿಲ್ಲ, ನಾನು ಹೇಳ್ಕೊಟ್ಟಾಗ ಅವ್ರು ಹೇಳಲಿಲ್ಲ, ಆಮೇಲೆ ನಾನು ಹೇಳ್ಕೊಟ್ಟ ಸೀನ್ ಈ ರೀತಿ ಮೂಡಲ್ಲಿ ಬರಲಿಲ್ಲ ಅಂತಂದರೆ ನನಗೆ ತುಂಬ ಒಂಥರ ಇದಾಗ್ತದೆ ಸರ್, ನಂಗೆ ಆಗಲ್ಲ.
ಹ್ಮ್
ನನಗೆ ನಾನು ಅಷ್ಟು ಹೇಳ್ಕೊಡ್ತಾ ಇದ್ದೀನಿ, ಹಂಗೆ ಹೇಳಿ ಕಲೀರಿ.
ಹ್ಮ್ ಹ್ಮ್
ಫಸ್ಟು ಏನಂತಂದರೆ ಡೈಲಾಗ್ನ ಹೇಳಿದಾಗ ತಿಳ್ಕೊಳ್ಳಿ, ಈ ಪದ ಯಾವ ರೀತಿ ಹೇಳಬೇಕು ಅಂತ ನಾ ಹೇಳ್ಕೊಡ್ತೀನಿ, ಅದನ್ನು ತಿಳ್ಕೊಳ್ಳಿ, ಅದನ್ನ ಅದನ್ನ ಪ್ರಯೋಗ ಮಾಡಿ, ಆಮೇಲೆ ಅದನ್ನ ಟೇಕ್ ಮಾಡಿ ಈ ಥರ.
ಹ್ಮ್ ಹ್ಮ್
ಆಮೇಲೆ ನನಗೆ ಅಲ್ಲಿ ಸಿಚುವೇಶನ್ಸ್ ಎಲ್ಲ ಏನಂತಂದರೆ ಸರ್, ಪ್ರಾಕ್ಟಿಕಲಿ ಡೈರೆಕ್ಟರ್ ಸರ್ ನಾನು. ಎಲ್ಲ ಸ್ಕ್ರಿಪ್ಟ್ ಎಲ್ಲ ಮಾಡ್ಕೊಂಡು ಹೋಗ್ತೀನಿ, ಸ್ಪಾಟ್ಗೆ ಹೋಗ್ತೀನಿ. ಇವತ್ತೇನು ಅನ್ಸುತ್ತೆ ನನಗೆ ಸಿನಿಮಾದಲ್ಲಿ, ಈಗ ಈಗೇನೋ ಅನ್ಸ್ಬೋದು, ಆ ಸೀನ್ ಸಂಬಂಧಪಟ್ಟಾಗ ಏನೋ ಇರಬೇಕು, ಅದನ್ನು ಅಳವಡ್ಸಕ್ಕೆ ಟ್ರೈ ಮಾಡ್ತೀನಿ ಸರ್. ಆ ಇದರಿಂದ ನನ್ನ ತಲೆ ಬಿಸಿ ಆಗುತ್ತೆ. ನಂಗೆ ಸಿಗರೇಟ್ಸ್ ಅದು ಅಭ್ಯಾಸ ಇಲ್ಲ ನನಗೆ.
ಓ, ಸೇದಲ್ವಾ?
ಇಲ್ಲ ಸರ್, ನಾನು ಸೇದಲ್ಲ, ಎಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್
ಅದ್ರಲ್ಲಿ ಏನಿದೆ ಪಾಪ, ನನ್ಗೆ ಡ್ರಿಂಕ್ಸ್ ಅಭ್ಯಾಸ ಇಲ್ಲ, ಕುಡಿಯಲ್ಲ, ರಿಲ್ಯಾಕ್ಸೇಷನ್ ಮಾಡೋಕ್ಕೆ ಆಗಲ್ಲ ನನಗೆ.
ಹಾ, ಇದು ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತ.
ಇಲ್ಲ ಸರ್, ನನಗೆ ಇಲ್ಲ ಸರ್.
ಹ್ಮ್
ಅದ್ರಲ್ಲಿ ಏನಿದೆ ಪಾಪ, ಅವ್ರು ಏನೋ ಕುಡಿಯಿದ್ರೆ ತಪ್ಪು ಅಂತ ಹೇಳ್ತಾರ ಪಾಪ ಅವ್ರ ವೀಕ್ಷಕರು. ಇಲ್ಲ, ನಾ ಹೇಳೋದೇನಂತಂದ್ರೆ ವೀಕ್ಷಕರಿಗೆ ನಾನು ನಿಜ ನಂಗೆ ಇಷ್ಟ ಇಲ್ಲ ಸರ್. ನಾನೆಲ್ಲ ಒಂದು ಟೇಬಲ್ ಮ್ಯಾನೇಜ್ಗೋಸ್ಕರ ಎಲ್ಲ ಬಿಸ್ನೆಸ್ಗೆ ಅಂತ ಕರೆಸಿದಾಗ ನನ್ಗೆ ಅವ್ರು ಅವ್ರಿಗೆ ಅವಮಾನ ಮಾಡಬಾರ್ದು ಅಂತ ಒಂದು ಪೆಗ್ ತೊಗೋತೀನಿ, ಇಲ್ಲ ಒಂದು ಬಿಯರ್ ಆರು ತೊಗೋತೀನಿ.
ಹ್ಮ್
ಸಿಗರೇಟ್ ನನ್ನ ಲೈಫಲ್ಲಿ ಮುಟ್ಟಿಲ್ಲ ಸರ್, ನನ್ಗೆ ಆಗಲ್ಲ ಸರ್, ನನಗೆ ಇಷ್ಟ ಇಲ್ಲ ಸರ್.
ಓಕೆ. ಓಹೋ ಹೌದಾ?
ನನಗೆ ರಿಲ್ಯಾಕ್ಸೇಷನ್ ಬೇಕು, ನಾನು ಕಾಫಿ ಟೀ ಕುಡಿತೀನಿ. ಆಮೇಲೆ ಅದು ಮೊದಲೇ ಅಸಿಡಿಟಿ ನನಗೆ, ವೀಸಿಂಗ್ ಪ್ರಾಬ್ಲಮ್ ಇಷ್ಟೆಲ್ಲ ಇದೆ.
ಹ್ಮ್ ಹ್ಮ್
ಇಷ್ಟಿದ್ರೂ ಸಹ ನಾನು ಕೆಲಸ ಮಾಡಬೇಕು, ಅದಕ್ಕೋಸ್ಕರ ನಾನು ಸೋಂಬೇರಿತನ ಕುತ್ಕೊಳ್ಳೋಕ್ಕಾಗಲ್ಲ. ನನಗೇನೋ ಅಲ್ಲಿ ಕೆಲಸ ಆಗಬೇಕು, ಇದು ಆಮೇಲೆ ಟೆನ್ಷನ್ ಇರುತ್ತೆ ನನಗೆ, ಅದಕ್ಕೆ ನಾನು ತಲೆ ಕೆರ್ಕೋತೀನಿ. ತಲೆ ತಾನೇ ಕೆರ್ಕೊಂಡಿದ್ದು ನಾನು, ಅದಕ್ಕೇನು ಅದ್ರಲ್ಲಿ ತಪ್ಪೇನಿದೆ ನನಗೆ ಗೊತ್ತಾಗ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.